ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಬಿ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ ಹತ್ತು ಗಂಟೆಗೆ ರೀ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕೆಲಸ ಅಂತಂದ್ರೆ ಎಲ್ಲ ಕೆಲಸ ಮುಗ್ದ್ರಿ. ಈಗ ಬಟ್ಟೆ ಒಗಿಬೇಕು. ಅಡುಗೆ ಅಂತಂದ್ರೆ ಎಲ್ಲ ಅಡುಗೆನೂ ಮಾಡ್ಕೊಂಡೀನಿ ರೀ. ಈಗ ರೊಟ್ಟಿ ಆಗ್ಯದ. ಅವ್ವ ಅಂತಂದ್ರೆ ಆಲೂಗಡ್ಡೆ ಪಲ್ಯ ಮಾಡ್ಯಾಳ್ರಿ. ಮತ್ತೊಂದಿಟ್ಟ ಟಮಾಟೆ ಚಟ್ನಿ ಭೀ ಕುಟ್ಟ್ಯಾರ್ರಿ, ಅದು ಭೀ ರೆಡಿ ಆಗ್ಯದ. ಬಿಸಿ ಬಿಸಿ ಜೋಳದ ರೊಟ್ಟಿ ರೀ ಅದ. ಚಪಾತಿ ಮಾಡಲಿಲ್ಲ ರೀ ಇವತ್ತು, ಅದಕ್ಕೆ ರೊಟ್ಟಿನೇ ಮಾಡಿಬಿಟ್ಟಿದ್ದೇವೆ ರೀ. ಖಡಕ್ ರೊಟ್ಟಿ ಅವರ ಒಂದಿಷ್ಟು ಬೊಕ್ಕಳಷ್ಟು ಓಸು ಒಣಗಿಸ್ಲಕ್ಕೆ ಹಾಕ್ತೇನೆ ರೀ ಖಡಕ್ ರೊಟ್ಟಿ ಎಲ್ಲ. ಈಗ ನೋಡ್ರಿ ಇಷ್ಟು ಜೋಳದ ರೊಟ್ಟಿ ಇಷ್ಟು ಉಳ್ದವ್ರಿ. ಖಡಕ್ ರೊಟ್ಟಿ ಒಣಗಿಸ್ಲಕ್ಕೆ ಇಟ್ಟೀನಿ ರೀ ಈಗ. ಯಾಕಂದ್ರೆ ನಮ್ಮ ಮನ್ಯಾಗ ಖಡಕ್ ರೊಟ್ಟಿ ಭಾಳ ಇರ್ಬೇಕು ರೀ. ಒಂದು ಐವತ್ತು ರೊಟ್ಟಿ ಆದ್ರೆ ಖಡಕ್ ರೊಟ್ಟಿ ಇರಬೇಕು ರೀ. ಖಡಕ್ ರೊಟ್ಟಿನೇ ಉಣ್ತೇವೆ ನಾವೆಲ್ಲರೂ ಜಾಸ್ತಿ. ಮತ್ತು ಮನ್ಯಾಗ ಖಡಕ್ ರೊಟ್ಟಿ ಇದ್ರೆ ಯಾರಾದರೂ ಬಂದ್ರೂ ಪಟ್ ಅಂತ ಹೇಳಿ ಒಂದು ನಾಲ್ಕು ರೊಟ್ಟಿ ಇದ್ವು ಅಂತಂದ್ರೆ ಏನರೇ ಮಾಡಿಬಿಡ್ಬೋದು ರೀ. ಅದ್ರ ಸಲಕ್ ನೋಡ್ರಿ ಇಷ್ಟು ಖಡಕ್ ರೊಟ್ಟಿಗಳು ಇಟ್ಟಿವಿ ನೋಡ್ರಿ. ಈಗ ಇವೆಲ್ಲ ಹಿಂಗೆ ಸ್ವಲ್ಪ ಒಣಗಿಸಿಟ್ಟೆ ಅಂತಂದ್ರೆ ಚಂದ ಕಡಾಕ್ ಒಣಗ್ತಾವೆ ರೀ ರೊಟ್ಟಿ. ಒಂದು ತಿಂಗಳ ತನಕ ಇಟ್ರು ಭೀ ಏನು ಖರಾಬ್ ಆಗಂಗಿಲ್ಲ ರೀ. ನಮಗೆ ಬೇಕಾದಾಗ ಒಂದು ಎರಡು ಚಪಾತಿ ಮಾಡ್ಕೊಂಡ್ರೆ ಭೀ ಕಟ್ ರೊಟ್ಟಿ ಇದು ಅಂತಂದ್ರೆ ನಡೀತದೆ ರೀ. ನೋಡ್ರಿ ಇವ್ರ ಆಟ ಆಡ್ಲಿಕತ್ತಾರ. ನಮ್ಮ ಸಮೃದ್ಧಿ ನೋಡ್ರಿ. ಹಾಯ್ ಸಮೃದ್ಧಿ, ಹಾಯ್. ನಡಿ ಅಕ್ಕನ ಬಲ್ಲಿ ನಡಿ. ಎಲ್ಲಿಗೆ ಹೋತಿ? ಇಳಿಬೇಡದ್ರಾಗ ಬೀಳ್ತಿದ್ದ ಅವನ್ಯಾಗ. ಇವ್ರಿಬ್ರು ನೋಡ್ರಿ ಇಲ್ಲಿ ಅಕ್ಕ ತಮ್ಮ ಏನು ಆಟ ಆಡಕತ್ತಾರ. ಏನು ಮಾಡೈತ್ರಿ ಅವ ಸಮೂ ಚೆನ್ನಮ್ಮ? ಯಾವಿಚು ಅವೇನು ಮಾತಿ? ಕುರಿಗಳಿಗೆ ಬಿಡ್ಬೇಕ್ರಿ ನಾ ಮೈಲಕ್ಕ. ಕುರಿ ಏನಾಗ್ಯಾವ ಗೊತ್ತಿಲ್ಲ ರೀ, ಮೈಯಲ್ಲೇ ಆಗ್ಯಾವ ಒಂದು ಸ್ವಲ್ಪ ಪೂರ್ತಿ ನೋಡ್ರಿ ಯಾವ ಥರ ಆಗಿಬಿಟ್ಟವ ಯಾಕೇನೋ. ಮತ್ತು ದವಾಖಾನೆ ಭೀ ತೋರಿಸಿ ಇಂಜೆಕ್ಷನ್ಸ್ ಮಾಡ್ತೀವಿ ಅಂದ್ರೆ ಭೀ ಮೈಯಲ್ಲಾಗ್ಯಾವ್ರಿ. ವಾ ಯಾಕೆ ಕುಡೋಚನು ಏನವ ಅವು? ಎಣ್ಣೆ ಕಾಗಲ್ಗಳು ತೊಂಡ್ರಿಲ್ಲ. ಎಣ್ಣೆ ಹೂವು ತೊಗೊಬಾರ್ದು ಹೊಟ್ಟೆ ಯಾವ ಬಿ ಸಮು ತೊಗೊಬಾರ್ದ ಪತಿಗಿ. ಬರ್ರಿ ಕಡಿಯ ಕೈ ತಗೊಂಬರ್ರಿ, ಊಟ ಮಾಡಮ್ರಿ ಬರ್ರಿ. ಹೇಳ್ದ ಕೇಳ್ತಿರ್ಲ ಈಗ? ಹ್ಞೂ ಬರ್ರಿ, ಕೈ ತಗೊಬರ್ರಿ. ಅವಾಗ ಕಡಿ. ಹ್ಞೂ ಮೋಟ್ರ್ ಕೊಲ್ಯಾಗ ಇಟ್ಟು ಬಂದು ಉಂಡಿ ಆಟ ಆಡ್ತೀರಿ ಮತ್ತ. ಹ್ಞೂ ಇಟ್ಟು ಬಾ ಹೋಗು. ಬರ್ರಿ ಕೈ ತಗೊಬರ್ರಿ, ಬಡ ಬಡ ಬರ್ರಿ. ಊಟ ರೀ, ಊಟ ಅದೆಲ್ಲ ಐತ್ರಿ. ಯಜಮಾನ್ರಿ ಭೀ ಊಟ ಮಾಡಿ ಒಂದು ಸ್ವಲ್ಪ ಬಿತ್ತದೈತಂತ್ರಿ. ಜೋಳ ಬಿತ್ತಲಕ್ಕೆ ಹೋಗಿರ್ರಿ ಅವ್ರು ಇವತ್ತು. ಈಗ ನಾನು ನೋಡ್ರಿ ನಮ್ಮ ಗೋರಿ ಕಟ್ಟಿ ಬರ್ಬೇಕ್ರಿ ಹೋಗಿ. ಈಗ ಹೋಗಿ ನಮ್ಮ ಗೋರಿಗೆ ಮೈಲ ಕಟ್ಟಿ ಬರ್ತೀನಿ ರೀ. ಎಲ್ಲಿ ಹುಲ್ಲದ ಅಲ್ಲಿ ನೋಡಿ ಒಯ್ದು ಕಟ್ಟಿ ಬರ್ತೀನಿ ರೀ. ನೋಡ್ರಿ ನಮ್ಮ ಗೋರಿಗೆ ತಂದು ಕಟ್ಟಿನಿ. ಹುಲ್ಲು ನೋಡ್ರಿ ಇಲ್ಲಿ ಎಷ್ಟು ಅದ ಅಂತೇಳಿ. ನಮ್ಮ ಗೋರಿನೇ ಕಾಣಿಸಲ್ಲ ಹೇಳ್ರಿ, ಅಷ್ಟೇ ಎತ್ತರಕ್ಕೆ ಬೀಳ್ತದ ನೋಡ್ರಿ ಹುಲ್ಲು. ಅದಕ್ಕೆ ಇಲ್ಲಿ ಕಟ್ಬಿಟ್ಟಿನಿ ರೀ. ಇಲ್ಲಿ ಕಟ್ಬಿಟ್ಟಿನ ಅಂತಂದ್ರೆ ಮೂರು ಗಂಟೆ ತನಕ ನಿಂಚಿಂತ್ರಿ. ಮೂರು ಗಂಟೆಗೆ ಬಂದ ಮತ್ತೊಂದು ಸರ್ತಿ ಬಿಚ್ಚಿ ಕಟ್ಟದಂತಂದ್ರೆ ನಮ್ಮ ಗೌರಿ ಆರಾಮಾಗಿ ಹುಲ್ಲು ತಿಂದ ಕೂತ್ಬಿಟ್ಟು ಬಿಡ್ತಾಳ್ರಿ. ಹಾಂ ಸಂಜೆ ಮುಂದೆ ಆರು ಗಂಟೆಗೆ ಬಂದ ಮನೆಗೆ ತೊಗೊಂಡು ಹೋಗೋದ್ರಿ. ಈಗ ನೋಡ್ರಿ ಮೇತಿಲ್ಲತ್ತಳ ನಮ್ಮ ಪುಷ್ಪಲಕ್ಷ್ಮಿ ಮತ್ತು ಅದು ಎಲ್ಲ ಅಂತಂದ್ರೆ ಮಾರಿಬಿಟ್ಟೇವ್ರಿ ಅವು. ಯಾಕಂದ್ರೆ ನನಗೆ ಒಬ್ಬಾಕಿ ಎಲ್ಲಷ್ಟಕ್ಕೂ ನೋಡ್ಕೊಳ್ಳೋದು ಆಗಲಾಗೈತ್ರಿ. ಹಾಗಾಗಿ ಇದು ಗೌರಿ ಒಂದೇ ಇಟ್ಕೊಂಡಿವ್ರಿ. ಗೌರಿನೂ ಇನ್ನೇನು ಇನ್ನೊಂದು ಹದಿನೈದು ಇಪ್ಪತ್ತು ದಿನದೊಳಗೆ ಕರು ಹಾಕ್ಬೋದು ರೀ. ಮತ್ತು ದೀಕ್ಷೆನ್ ಚಾ ಕುಡ್ದು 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 ನಮಗಂತೂ ಬೇಸರ ಬಂದ್ಬಿಟ್ಟದ. ಗೌರಿ ಯಾವಾಗ ಕರು ಹಾಕ್ತಾಳೆ ಅಂತೇಳಿ ಕಾಯ್ಕೊಂತ ಕುಂತೀವ್ರಿ ಈಗ ನಾವು. ಈಗ ಮನೆಗೆ ಹೋಗಿ ನಾ ಬಟ್ಟೆ ಒಗಿಬೇಕ್ರಿ. ಬಟ್ಟೆ ಒಗ್ದಿಲ್ಲಿನ ಈಗ ಹೋಗಿ ಬಟ್ಟೆ ಒಗ್ದು ಹಾಕ್ತೀನಿ ರೀ. ಯಜಮಾನ್ರಿಗಿನ್ನ ನನ್ನ ಮೊಬೈಲ್ ಹೊಡೆದು ಹೇಳೇ ಇಲ್ರಿ ಅವ್ರಿಗೆ. ಅದ ಬೇರೆ ಡಿಸ್ಪ್ಲೇ ಹೋತದಂತ್ರಿ ಸ್ಕ್ರೀನ್. ಈಗ ಹಾಕಿಸ್ಕೊಂಬರ್ರಿ ಹಾಕಿಸ್ಕೊಂಬರ್ರಿ ಅಂತ ನಮ್ಮ ತಮ್ಮ ಫೋನ್ ಮೇಲೆ ಫೋನ್ ಹಚ್ಚಕತ್ತಾನ. ಅದಕ್ಕೆ ಹಾಕ್ಬೇಕಂತಂದ್ರೆ ನಾಲ್ಕೈದು ಸಾವಿರ ರೂಪಾಯಿ ಬೇಕಂತ್ರಿ. ಅದಕ್ಕೆ ಏನು ಮಾಡಬೇಕು ಏನೋ ಗೊತ್ತಿಲ್ಲ. ಯಜಮಾನ್ರಿಗೆ ನಾ ಹೇಳಿಲ್ಲ, ಹೇಳಿದ್ರೆ ಏನಂತಾರೋ ಏನಿಲ್ಲೋ ಗೊತ್ತಿಲ್ಲ, ನೋಡ್ಬೇಕ್ರಿ. ಇವತ್ತು ಬಂದ್ರಂತಂದ್ರೆ ಯಜಮಾನ್ರ ಬಂದ್ಮೇಲೆ ಹೇಳ್ಬೇಕ್ರಿ ಅವ್ರಿಗೆ. ಈಗ ಬಿತ್ಲಾಕ ಹೋಗ್ಯಾರ, ಬಂದ್ಮೇಲೆ ಹೇಳ್ಬೇಕಂತ ಅನ್ಕೊಂಡಿನಿ ರೀ. ಈಗ ಹೋಗಿ ಪಟ ಪಟ ಬಟ್ಟೆ ಒಗಿತೀನಿ. ಬಿಸಿಲಂತೂ ಭಾಳ ಬಿಸಿಲು ರೀ. ಇಷ್ಟು ದಿನ ನೋಡಿದ್ರೆ ಮಳೆ ಇತ್ತು, ಈಗ ನೋಡಿದ್ರೆ ಬಿಸಿಲು ಜಾಸ್ತಿ ಆಗಿಬಿಟ್ಟದ. ಜೋಳ ಬಿತ್ತಣ್ಕಿದ ಬಿಸಿಲು ಅಂತಂದ್ರೆ ಭಾಳ ಕಡಕಾಗಿರ್ತದೆ ರೀ. ಹಾಗಾಗಿ ನೆನೆ ಸುಟ್ಟಾಯ್ತು ರೀ ಬಿಸಿಲು, ಮನೆಯಿಂದ ಹೊರಗೆ ಬರ್ಲಾಕ ಬಿಡಲ್ರಿ, ಅಷ್ಟು ಜೋರಾಗಿ ಬಿಸಿಲು ಹೊಟ್ಟದ. ನನಗಂತ ಬಿಸಿಲಿಗೆ ಆ ಗೋಲಿಗಳು ತೊಗೊಂಡ ಫುಲ್ ಒಂಥರ ಚಕ್ರ ಸಿಕ್ಕರ್ ಬಂದಂಗೆ ಆಗ್ಲಕತ್ರಿ ಬಿಸ್ಲಿಗೆ ಬಂದಂತಂದ್ರೆ. ಯಾಕಂದ್ರೆ ಗೋಲಿಗಳು ಭಾಳ ಸ್ಟ್ರಾಂಗ್ ಇದ್ದೀವಿ ಕೊಟ್ಟಾರಿ ಮೇಡಮ್ ಅವರು. ಹಾಗಾಗಿ ಬಿಸ್ಲಿಗೆ ಬಂದಂತಂದ್ರೆ ಚಕ್ರ ಚಕ್ರ ಹೊಂಟದ. ನನಗೆ ಮಾತಾಡಕ್ಕೆ ಭೀ ಆಗಲ್ಲ ನೋಡ್ರಿ, ಆ ಥರ ಆಗ್ಬಿಡ್ಲತ್ತದ ರೀ. ಮತ್ತು ಹಾಗೆ ದವಾಖಾನಿಗೆ ಭೀ ಹೋಗಿ ಬರ್ಬೇಕು ರೀ ನಾ ಇವತ್ತು. ದವಾಖಾನಿಗೆ ಹೋಗ್ಬೇಕು, ಸಮ್ಮನ್ ಡ್ರೆಸ್ಸಿಂಗ್ ಮಾಡಿಸ್ಕೊಂಬರ್ಬೇಕು. ಮತ್ತು ನನ್ಗೆ ದವಾಖಾನಿಗೆ ಬಾ ಅಂತ ಹೇಳ್ಯಾರ. ಇವತ್ತು ಮತ್ತೆ ಹೋಗ್ಬೇಕು ರೀ. ಇವತ್ತೇನು ಹೇಳ್ತಾರೋ ಗೊತ್ತಿಲ್ಲ ಏನ ಮೇಡಮ್ ಅವರು. ಈಗ ನೋಡ್ರಿ ಊಟ ಅದೆಲ್ಲ ಆದ್ಮೇಲೆ ಎಲ್ಲ ಕೆಲಸ ಮುಗಿಸಿ ಈಗ ಬಟ್ಟೆ ಒಗದ್ರಿ. ಬಟ್ಟೆ ಒಗದ ಬಟ್ಟೆ ಒಣ ಹಾಕ್ಲತ್ತಿದ್ರಿ. ವಯಸ್ಸವ್ರು ಕೊಡತ್ತಿದ್ದಿಲ್ಲ ರೀ ನಾನು. ಬಾಜು ಟ್ಯಾಕ್ಟ್ರಿ ಒಳಗೆ ಹಾಡ ಹಚ್ಚಿದ್ರಿ, ಅದ್ರ ಸಲಕ್ ಮತ್ತೆ ವಯಸ್ಸವ್ರು ಕೊಡ್ಬೇಕಾಯ್ತು. ನಮ್ಮ ಚೆನ್ನಮ್ಮ ಎಲ್ಲ ಮಾತಾಡಿದ್ರು ನೋಡ್ರಿ ಚಂದ ಹೊತ್ನಾಗಿ. ಮಾತಾಡ್ಬೇಕಂತ ನಾನು ಅನ್ಕೊಂಡ್ರಿ. ಅದು ವೈ ಮ್ಯೂಸಿಕ್ ಬಂದ ಸಲ್ಯಾಗ ಮತ್ತೆ ವಯಸ್ಸವ್ರು ಕೊಡ್ಬೇಕಾಯ್ತು ರೀ. ನಮ್ಮ ಚೆನ್ನಮ್ಮ ವಿಡಿಯೋಸ್ ಮಾಡಕತ್ತಾಳ, ನಾನು ಬಟ್ಟೆ ಒಗದ ಒಣಕ್ಲತ್ತೀನಿ ರೀ. ನಮ್ಮ ಚೆನ್ನಮ್ಮನು ಸಮ್ಮನು ಬಟ್ಟೆ ಅಂತೂ ಒಣಗಂಗೆ ಇಲ್ರಿ ಚಂತನ. ಜೀನ್ಸ್ ಪ್ಯಾಂಟ್ಗಳು ಹಾಕೊಂಡ್ಬಿಡ್ತಾರೆ ಇಬ್ಬರು ಭೀ. ಈಗ ಎಲ್ಲ ಬಟ್ಟೆಗಳು ಅಂದ್ರೆ ಹಿಂಗೆ ನೋಡ್ರಿ ನಾವು ಹೊಲದೊಳಗೆ ರೀ ಹುಲ್ಲಿನ ಮ್ಯಾಗ ಅದ್ರ ಮ್ಯಾಗ ಹಾಕಿ ಒಣಗಿಸ್ಬಿಡ್ತೇವೆ ರೀ. ಅವಕ್ಕೆ ಪಟ್ ಅಂತೆ ಒಣಗಿ ಬಿಡ್ತಾವೆ ರೀ, ಬಿಸಿಲು ಇದ್ದು ಬಿಡ್ತದ. ಹಾಗಾಗಿ ಈಗ ಅಲ್ಲೊಂದು ಸ್ವಲ್ಪ ದಿಂಡಿ ಇತ್ತು ರೀ, ದಿಂಡಿಗೆ ಹಾಕ್ದೆ ಒಂದಿಷ್ಟು ಬಟ್ಟೆಗಳು, ಮತ್ತೊಂದಿಷ್ಟು ತಂದು ಕಿಸಿ ಈ ದಿಂಡಿಗೆ ಹಾಕಿದ್ರಿ ನಾನು.
Mummy.
ಹುಲ್ಲಿನ ಮ್ಯಾಗ ಒಂದಿಷ್ಟು, ದಿಂಡಿನ ಮ್ಯಾಗ ಒಂದಿಷ್ಟು ಹಾಕಿ ಬಿಟ್ಟಿನಿ ರೀ. ಇಲ್ಲೇ ಅಂತಂದ್ರೆ ಟ್ರೈಲಿಗೆ ಹಾಕ್ತಿದ್ರಿ.
Mummy.
ಟ್ರೈಲಿಗೆ ಅಂತಂದ್ರೆ ಒಂದು ಸ್ವಲ್ಪ ಎಲ್ಲಿಗಾರ ಏನರ ಮಾಲ ಅದು ಇದು ತರ್ಲಕ್ಕೆ ಹೋಯ್ತಂದ್ರೆ ಕೆಸರ ಅದು ಇದು ಹತ್ತಿರ್ತದಲ್ಲ ರೀ, ಹಂಗಾಗಿ ಟ್ರೈಲಿಗೆ ಹಾಕಂಗಿಲ್ಲ ರೀ. ಮತ್ತು ಟ್ರೈಲಿಗೆ ಹಾಕಿದ್ರೆ ಯಜಮಾನ್ರು ಬೈತಾರೆ ರೀ ಅವ್ರು. ಹಾಗಾಗಿ ಜಾಸ್ತಿ ಹುಲ್ಲಿನ ಮ್ಯಾಗ ಅಲ್ಲಿನೇ ಹಾಕ್ತೀನಿ ರೀ. ಇಂಥವು ಏನರ ಗಳ ದಿಂಡು ಅದು ಇತ್ತಂದ್ರೆ ಇದ್ರ ಮೇಲೆ ಹಾಕ್ಬಿಡ್ತೀನಿ. ಈಗ ದೊಡ್ಡ ದೊಡ್ಡ ಎಲ್ಲ ಹುಲ್ಲಿನ ಮ್ಯಾಗ ಹಾಕ್ಬಿಟ್ಟಿನಿ ರೀ. ಇವಾಗ ಸಣ್ಣ ಸಣ್ಣ ಚುದ್ಗ ಬಟ್ಟೆ ಅಂತಂದ್ರೆ ಇಲ್ಲೇ ದಿಂಡಿನ ಮ್ಯಾಗ ಹಾಕಾಕತ್ತೀನಿ ರೀ.
Mummy.
ಏನಪ್ಪು ಹ್ಞೂ ಸಂಪ.
ಸಮೃದ್ಧಿ ಹಂಗಿನ ಹಾಕ್ತೀನಂತ.
ಹಂಗೆ ಸಂಗೆ ಹಂಗೆ ಉಂಡಿ.
ಈಗ ಇವು ಇಷ್ಟು ಬಟ್ಟೆ ಒಣಗಾಕಿ ಲೈಟ್ ಒಂದು ಬಂದವ್ರಿ. ಈಗ ನೀರೊಂದು ತುಂಬ್ಕೋಬೇಕ್ರಿ ನಾ. ನೀರೊಂದು ತುಂಬ್ಕೊಂಡ್ಬಿಟ್ನಂತಂದ್ರೆ ಒಂದು ಕಡೆಗೆ ಆಗ್ತದೆ ಎಲ್ಲ ಕೆಲಸನೂ. ಅದಕ್ಕೆ ಈಗ ಬಟ್ಟೆ ಒಣಗಿ ಹಾಕಿ ಮೋಟ್ರ್ ಚಾಲು ಮಾಡಿಬಿಡ್ತೀನಿ ರೀ. ಮೋಟ್ರ್ ಚಾಲು ಮಾಡಿ ನೀರು ತುಂಬ್ಕೋಬೇಕ್ರಿ.
ಮಮ್ಮಿ
ಬ್ಯಾರಲ್ ಅವು ಎಲ್ಲ ಖಾಲಿ ಆಗಿಬಿಟ್ಟವ್ರಿ. ಬ್ಯಾರಲ್ ತುಂಬ್ಕೊಂಡೆ ಅಂತಂದ್ರೆ ಮತ್ತೊಂದು ದಿನ ಹೋಗ್ತದೆ ರೀ. ಅಲ್ಲಿ ಹೌಜಿಗೆ ಹೋಗಿ ತರಂಗಿಲ್ಲ ಇಲ್ಲ, ಅದಕ್ಕೆ ಬ್ಯಾರಲ್ ತುಂಬ್ಕೋತೀನಿ ರೀ. ಇಲ್ಲಾಂದ್ರೆ ಕುಡಿಲಕ್ಕೆ ಒಂದಿಷ್ಟು ಮತ್ತೆ ಕಡ್ಯಾಗ ತುಂಬ್ಕೋತೀನಿ ರೀ. ಈಗ ನೋಡ್ರಿ ಬಟ್ಟೆ ಒಗ್ಯಾವ ಅದು ರೀ. ಆದ್ಮೇಲೆ ಎಲ್ಲ ಒಣಗಿ ಹಾಕೋ ಅಷ್ಟೊತ್ತಿಗೆ ಲೈಟ್ ಒಂದ ಮತ್ತೆ ಯಾವಾಗ ಹೋಗ್ತಾವ ಗೊತ್ತಾಗಂಗಿಲ್ಲ. ಅದಕ್ಕೆ ಬ್ಯಾರಲ್ ತುಂಬ್ಕೊಲತ್ತೀನಿ ರೀ. ಈಗ ಇದು ಬ್ಯಾರಲ್ ತುಂಬ್ಕೊಂಡು ಕುಡಿಲಕ್ಕೆ ಒಂದಿಷ್ಟು ನೀರು ತುಂಬ್ಕೋಬೇಕ್ರಿ. ನಾ ಕುಡಿಲಕ್ಕೆ ತುಂಬ್ಕೊಂಡಿಲ್ಲ, ಈ ಬ್ಯಾರಲ್ ತುಂಬ್ಕೊಂಡು ಕುಡಿಲಿಕ್ಕೆ ಆಮೇಲೆ ತುಂಬ್ಕೋತೀನಿ ರೀ. ಚೆನ್ನಾಗ ತಮ್ಮ ಕೊಡಗಳು.
ಮಮ್ಮಿ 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 ಮಮ್ಮಿ
ಈಗ ಕೂಡ ನೀರು ಒಂದಿಷ್ಟ ತಗೋಬೇಕ್ರಿ ಈಗ. ಓ ಓ ಹುಂಚಿಕಾಯಿ ಹುಂಚಿಕಾಯಿ ತಿನ್ಬೇಡಪ್ಪ ನಮ್ಮ ಸಮ್ಮು ನೋಡ್ರಿ. ಮತ್ತ ಬಿ ನೋಡ್ರಿ ಎಲ್ಲಿ ಕೂತಾನ ಹೋಗಿ ಬಿದ್ದಿಗೆ ತಳಗಲ್ಲಿದ. ಹುಂಚಿಕಾಯಿ ತಿನ್ಬೇಡ, ಕೆಮ್ಮಸ್ತದ, ಪೈಪ್ ಬಿಸ್ತದ, ಅಲ್ಲಿ ಹೋಗ್ಬೇಡ. ಹಾ ಹಾ ಹೇಳಲ್ಲ ಹೇಳಲ್ಲ, ನೀ ಇಳಿ ತಳಗ. ಚೆನ್ನಮ್ಮ ಕೊಡ ತಮ್ಮವ, ಬ್ಯಾರಲ್ ತುಂಬ್ಲಾಕ ಬಂದ ಬಾ. ನಮ್ಮ ಸಮೃದ್ಧಿ ಹೊಂಟಾಳ ನೋಡ್ರಿ ಕೊಡ ತಗೊಂಡು. ಅಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಕೊಳಸಿ ತಗೊಂಡ್ ಹೊಂಟಾಳ್ರಿ ನೀರಿಂದು. ಆಯ್ ಬಂಗಾರಿ ನೋಡ್ರಿ ಎಷ್ಟ್ ಚಂದ ಹೊಂಟಾಳ್ರಿ ನಮ್ಮ ಸಮೃದ್ಧಿ ಕಳಸಿ ತಗೊಂಡ್. ಬಾ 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 ಬಾ. ನೀರ್ ತುಂಬ್ಕೊಲಾಕ್ ನೋಡ್ರಿ ನಮ್ಮ ಸಮೃದ್ಧಿ ಎಷ್ಟ್ ಚಂದ ಹೊಂಟಾಳ ನೀರಿನ ಕೊಳಸಿ ಎಲ್ಲ ತಗೊಂಡು. ಬಾ ಬಂಗಾರ ಸಾವಕಾಸ್ ಬಾ. ಈಗಷ್ಟೇ ಮಕ್ಕೊಂಡಿದ್ದಾಳ್ರಿ. ಮಕ್ಕೊಂಡು ಹೇಳ್ಬೇಕಾದ್ರೆ ನಾವ್ ಒಳದಕ್ಕೆ ಹಂಗೆ ಕಳಸಿ ತಗೊಂಡ್ ಹೊಂಟಾಳ ನೋಡ್ರಿ ನೀರಿಗೆ. ಅವ್ರ ಪಾಪ ಬಿತ್ಲಾಕ್ ಹೋಗ್ಯಾರ್ರಿ, ಗಾಡಿ ಇಲ್ಲೇ ಬಿಟ್ರ. ಹಾ ಇಡವ ಕಳಸಿ ಇಡು ತಾ. ನೀ ನೀರು ಐತೇನು? ಕುಡಿಲಾಕ ನೀರು ಐತಿ? ನಿಂಗೆ ಕುಡಿಲಾಕ ಬೇಕೇನು? ಹಾಯ್ ಮಾಡು. ಹಾಯ್. ಹಾಂ ಬಂಗಾರಿ ಅದೊಂದು ಕಳಸಿ ತರ್ತಿ ಹೇಳ್ತದ ದೊಡ್ಡದ ಅಮ್ಮ ಅದು ಕಳಸಿ. ಅದು ದೊಡ್ಡದಿಲ್ಲ ಬೀಳ್ತಿ, ಬೀಳಂಗಿದಿ. ಹ್ಞೂ ಹೋಗ್ತಾ ಹೋಗು. ಚೆನ್ನಮ್ಮ ಒಂದು ಸ್ವಲ್ಪ ಬಂದ್ ಮಾಡ್ತೇನೆ ಮೋಟ್ರ. ಅಲ್ಲಿ ಹೌಜಿಗೆ ತುಂಬ್ಕೊಳಮ್, ಇಲ್ಲೇ ತುಂಬ್ಕೊಳಮ್ ನೀರು. ಹೌಜಿನ ಮೇಲೆ ತುಂಬ್ಕೊಳಮ್. ಹ್ಞೂ ಬಂದ್ ಮಾಡು, ಹೌಜಿ ತುಂಬ್ಕೊಳಮ್ ಅಂದ್ರೆ. ತಮಾಮು ಯಾಡ್ ತರ್ತಿ ಏವ ಏವ ನನ್ನ ಮಗಳು ಯಾಡ್ ಕೊಡ ತಗೊಂಡ್ ನೀರಿಗೆ ಹೊಂಟಾಳ. ಸಾವ್ಕಾಸ್ ಬರ್ರಿ, ಸಾವ್ಕಾಸ ಬರ್ರಿ. ಬಿದ್ದಿರ್ ಕಲ್ಲಾಗ ಸಾವ್ಕಾಸ್ ಬಾ. ಯಾಕ ಬಂದ್ ಮಾಡ್ತೇನಮ್ಮ? ಮೋಟ್ರ್ ಬಂದ್ ಮಾಡು, ತುಂಬುತ್ ಬ್ಯಾರಲ್ಲ, ತುಂಬುತ್ ನೋಡ್ರಿ ಬ್ಯಾರಲ್ಲ. ಬಾ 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 ಬಾ. ನೀರ್ ತರ್ಲಾಕ ಹೊಂಟದ್ ನಮ್ ಶೌಕರ್ತಿ. ಬಿಡಪ್ಪ, ಆಕಿ ತರ್ತಾ ಬಿಡು. ಆಕಿ ತಗೊಂಟಾಗ ನೀವು ಓದ್ತಿದ ನಾಡ. ಬಿಡು, ಬಂದ್ ಮಾಡ ಚೆನ್ನ. ನಡಿ ಅಲ್ಲಿ ಹೋಗಮ್ ನಡ್ರಿ, ಹೌಜಿಗೆ ತುಂಬ್ಕೊಂಬರಮ್. ಇಲ್ಲಿ ಬೇಡ, ಇಲ್ಲಿ ತಳಗ ಹೋತಾವ ನೀರು ಅಷ್ಟು ಬ್ಯಾರಲ್ ತುಂಬ್ಯದ.
ಮಮ್ಮಿ ಮಮ್ಮಿ
ಹಾ ಹ್ಞೂ ಹೇಳಲ್ಲ ಹೇಳಲ್ಲ. ಸಮೃದ್ಧಿ ಮೂರ್ ಸುಸ್ತಾ ಅಮ್ಮ ನಡಿಯ ಕಡಿ ಮೂರ್ ಸುಸ್ತಾವ. ನೀ ಸಣ್ಣ ಕಳಸಿ ನೀ ತರ್ತಿ ನಮ್ಮ
ದೊಡ್ಡ ಕೋಸಿ ದೊಡ್ಡ ಕೋಸಿ ಬಿತ್ತ ಸಣ್ಣ.
ಆಡ್ ತರ್ತಿ? ನಾ ಒಯ್ತೀನಿ ಒಂದ್ ಕೊಡ ಇದು ಕಳ್ಸಿ.
ಹ್ಞೂ ವೈ.
ದೊಡ್ಡ ಕಾಸಿ ತರ್ತಿ, ಸಣ್ಣ ಕಾಸಿ ತರ್ತಿ.
ಸಣ್ಣದು.
ಸರಿ ಅಮ್ಮ, ಸಮೃದ್ಧಿ ಸರಿ ಅಮ್ಮ, ನಡಿ ಆ ಕಡೆ, ಮುಂದಕ್ಕೆ ನಡಿ.
ಬಾರೇ.
ಮುಳ್ಳು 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 ಆತಾವ, ನಡಿ, ಬೀಳ್ತ್ ನೋಡು. ಸೀದಾ ನಡಿ ನಡಿ, ಹೋಗಮ್ ನಡಿ.
ಕಟ್ನಲ್ಲಿ.
ಹೋಲುಗತ್ರ ನೋಡ್ರಿ ಅವ್ರ ದುಕಾನ್ಕ್ ಮೂರು ಮಂದಿ, ಸಮೃದ್ಧಿ, ಸಮು, ಚೆನ್ನಮ್ಮ ಓಸು ಮಂದಿ ಹೋದ್ರ ನೋಡ್ರಿ. ಈಗ ದುಕಾನ್ಕ್ ನಡ್ದಾರ್ರಿ. ಈಗ ಈಗ ಹೋಗಿ ತಿಲಕ್ ತೊಗೊಂಡ ಬರ್ತಾರ ನೋಡ್ರಿ. ಹೋದ್ರ ನೋಡ್ರಿ ಮೂವರು.
ಪಾಪ ಒಂದಕ್ಕೆ ಹೋಯ್ತು ಅಲ್ಲಿಂದ ಚಾಯ್ ಸಿಗಲ್ಲ ಬಿಡಿ.
ಚಾಯ್ ಸಿಗ್ಲಾರ್ಸ್ಲಿಕ್ಕೆ ಅವ್ರಿಗೆ ಕರ್ದ. ಈಗ ನೋಡ್ರಿ ಟೈಮ್ ಮಧ್ಯಾಹ್ನ ಮೂರು ಗಂಟೆ ಆಗ್ಯದ್ರಿ. ಸಮೃದ್ಧಿ ನೋಡ್ರಿ ಹಾಯ್ ಮಡಗತ್ತಾಳ ಎಲ್ಲಾರ್ಗಿ. ಈಗ ಹಾಯ್ ಮಡಗತ್ತಾಳ ನೋಡ್ರಿ ನಮ್ಮ ಸಮೃದ್ಧಿ ಅಂತೀರ. ಈಗ ಕಲ್ಬುರ್ಗಿ ಬೇರೆ ಹೋಗ್ಬೇಕ್ರಿ. ಸಮು ನಿಂದ್ರ. ಈಗಿನ ಕಲ್ಬುರ್ಗಿ ಬೇರೆ ಹೋಗ್ಬೇಕ್ರಿ. ಯಜಮಾನ್ರು ಮೊದ್ಲು ಹೋಗ್ಯಾರ್ರಿ ಕಲ್ಬುರ್ಗಿ, ಈಗ ನಮಗೆ ಬಾ ಅಂತ ಹೇಳ್ಯಾರ್ರಿ. ಈಗ ಸಮ್ಮು ನಾನು ಇಬ್ರು ಹೋಗ್ತೀವಿ, ಯಾಕಂದ್ರೆ ಸಮ್ಮಗ್ ಬಿ ಡ್ರೆಸ್ಸಿಂಗ್ ಅದ ರೀ, ಮತ್ತು ನಂಗೆ ಬಿ ದವಾಖಾನೆ ತೋರಿಸ್ಕೊಳ್ಳೋದಲ್ರಿ, ಅದಕ್ಕೆ ನಾವು ಇಬ್ರು ಹೋಗ್ಬೇಕಲ್ಲತ್ತೀವಿ. ಈಗಿನ ಸಮೃದ್ಧಿ ಬರ್ತಾಳ ಏನು ಮಾಡ್ತಾಳೋ. ಈಗ ಸಮ್ಮು ಮತ್ತು ನಾನು ಹೋಗ್ಬೇಕಂತ ಅನ್ಕೊಂಡಿರಿ. ಸಮೃದ್ಧಿ ನಿಂತು ಅಂದ್ರೆ ಬಿಟ್ಟು ಹೋಗ್ತೀರಿ, ನಿಂದ್ರಲಿಕ್ಕಂತಂದ್ರೆ ಆಕಿಗೆ ಭೀ ಕರ್ಕೊಂಡು ಹೋಗ್ತೀನಿ ರೀ. ಯಜಮಾನ್ರು ಮೊದ್ಲು ಹೋಗ್ಯಾರ ಅವ್ರು ಕಲ್ಬುರ್ಗಿ. ಈಗ ನಾವು ಬಸ್ಸಿಗೆ ಹೋಗ್ಬೇಕ್ರಿ ಹೋದ್ರು ಭೀ.
ಯಾಕೆ ಹೆಸರು ಎಲ್ಲಿ ಹರಿಜಗತ್ತಿದ್ದಿ?
ಈಗ ಮೂರು ಗಂಟೆ ಬಸ್ ಬರ್ತಾವ, ಬಸ್ಸಿಗೆ ಹೋಗ್ತೇವ್ರಿ ಈಗ ಮೂರು ಬಸ್ಸಿಗೆ. ಈಗ ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗ್ಯದ್ರಿ ಏನು ವಿಷಯಪ್ಪ ಅಂತ ಹೇಳಿ ಅದ್ರ ಬಗ್ಗೆದಾಗನ ಈಗ ನಿಮ್ಮೆಲ್ಲರಿಗೂ ಹೇಳ್ತೀನಿ ರೀ ನನ್ನ ಏನಾಯ್ತು ಅಂತೇಳಿ. ನೋಡ್ರಿ ನಮ್ಮ ಚೆನ್ನಮ್ಮ ಬಂದ ಮತ್ತು ಒಂದು ಇಪ್ಪತ್ತು ದಿನ ಆಗ್ತಾ ಬಂತೇನ್ರ ಅವ್ರಿ. ಸಾರಿ ಸೂಟಿ ಕೊಟ್ಟಾಗೆ ಬಂದಿದ್ರು ಅಲ್ರಿ. ಅದಕ್ಕೆ ನಮ್ಮ ತಂಗಿ ಫೋನ್ ಹಚ್ಚಿದಳ್ರಿ. ನಾ ಈಗಷ್ಟೇ ಫೋನ್ ಹಚ್ಚಿ ಜಗಳ ಆಡ್ದೆವ್ರಿ. ನಾನು ನಮ್ಮ ತಂಗಿ ಇಬ್ಬರು ಜಗಳ ಆಡ್ದೇವ್ರಿ ಒಂದು ಸ್ವಲ್ಪ ಫೋನ್ಯಾಗ. ಯಾಕಪ್ಪ ಅಂತಂದ್ರೆ ರೀ ನಮ್ಮ ಚೆನ್ನಮ್ಮನ ಸಲ್ಯಾಕನ ಜಗಳ ಆಡ್ದೇವ್ರಿ ಇಬ್ಬರು, ಜೋರಾಗಿ ಜಗಳ ಆಡ್ದು ಬಿಟ್ಟೇವ್ರಿ ಇಬ್ಬರು. ನಮ್ಮ ತಂಗಿ ಅಂತಂದ್ರೆ ಗೊತ್ತಿದಾರೆ ನಿಮ್ಮೆಲ್ಲರಿಗೂ, ರೈತ ನಮ್ಮ ಮನೆ ಬ್ಲಾಗ್ಸ್ ಅದಲ್ರಿ ನಿರ್ಮಲ, ಆಕಿ ನಾನು ಇಬ್ಬರು ಜಗಳ ಆಡ್ದೇವ್ರಿ ಫೋನ್ಯಾಗ. ಯಾಕಂತಂದ್ರೆ ಅದೊಂಥರ ಜಗಳ ರೀ. ಏನಪ್ಪ ಅಂತಂದ್ರೆ ಈಗ ಚೆನ್ನಮ್ಮಗ ಸಾರಿ ಚೆನ್ನಾಗ್ಯಾವ ಕರ್ಕೊಂಬರ್ರಿ ಅಂತ ಆಕಿ ಅಂದೋಡ್ರಿ. ನಾವು ಅಂದೆವು ನೀನೇ ಬಂದು ಕರ್ಕೊಂಡು ಹೋಗುವ ಅಂತ ನಾವು ಅಂದೇವ್ರಿ. ಅದಕ್ಕೆ ಇಲ್ಲ ನೀವು ಕರ್ಕೊಂಬರ್ರಿ, ನಾನೇ ಎಷ್ಟು ಸರ್ತಿ ಬರ್ತೀನಿ, ನೀನು ಬರಂಗಿಲ್ಲ, ಒಂದು ಸರ್ತಿನೂ ಬರಂಗಿಲ್ಲ ಅಂತೇಳಿ ಜಗಳ ಆಡ್ಲತ್ತೋಡ್ರಿ ಆಕಿ. ನನಗೆ ಈಗ ಬರೋಕ್ಕಾಗಂಗಿಲ್ಲ, ನೀನೇ ಬಾ ಅಂತ ನಾನು ರೀ, ನಾನೇ ಬೇಗ ಬೇಗ ಬರ್ತೀನಿ, ನೀವು ಒಂದು ಸರ್ತಿನೂ ಬರಲ್ಲ, ನೀವು ಬಂದೇ ಇಲ್ಲ ಅಂತೇಳಿ ಬೈಲಿಕತ್ತೋಡ್ರಿ ಆಕಿ. ಅದ್ರ ಸಲ್ಯಾಕ ನೋಡ್ರಿ ನಾನು ನಮ್ಮ ತಂಗಿ ಇಬ್ಬರು ಇವತ್ತು ಜೋರಾಗಿ ಜಗಳ ಆಡ್ಬಿಟ್ಟೇವ್ರಿ. ನಾ ಬಂದಿಲ್ಲ, ನೀ ಬಂದಿಲ್ಲ, ನೀ ಬಂದಿಲ್ಲ, ನಾ ಬಂದಿಲ್ಲ ಅಂತ ಹೇಳಿ ಸಿಂದ್ರ. ಅದಕ್ಕೆ ನಮ್ಮ ಚೆನ್ನಮ್ಮ ಕಳ್ಸಾಕ ನಾನೇ ಹೋಗ್ಬೇಕಲ್ಲತ್ತೀನಿ ರೀ. ಯಾಕಂದ್ರೆ ನಮ್ಮ ತಂಗಿ ಬೈಲಿಕತ್ತಾಳ ನೀನು ಬಂದೇ ಇಲ್ಲ ಅಂತೇಳಿ. ನಾನು ಹೋಗಿ ಬಂದ ಮತ್ತು ಒಂದು ವರ್ಷ ಮ್ಯಾಲೆ ಐತ್ರಿ. ನಮ್ಮ ಸಮೃದ್ಧಿ ಮೂರು ತಿಂಗಳು ಮಗು ಇದ್ದಾಗ ಹೋಗಿ ಬಂದಿದ್ರಿ ನಾನು. ಈಗ ಸಮೃದ್ಧಿನೇ ಒಂದು ಒಂದು ವರ್ಷ ನಾಲ್ಕು ತಿಂಗಳದೇ ಕಾದೋಡ್ರಿ, ಒಂದು ವರ್ಷ ಆಯ್ತು ರೀ ನಾನು ಹೋಗಿ ಬಂದ ಅಲ್ಲಿಗೆ. ಅರ್ಸ್ಲ್ಯಾಕ ಬಾ ಬಾ ಅಂತ ಹಚ್ಚಾಡ್ರಿ ಆಕಿ ಬೈಲಿಕತ್ತಾಳ. ಅದ್ರ ಸಲ್ಯಾಕ ನಮ್ಮ ಚೆನ್ನಮ್ಮಗ ಬಿಡಾಕ ನಾನೇ ಹೋಗ್ಬೇಕಂತ ಅನ್ಕೊಂಡೇನಿ ರೀ, ಏನಾಗ್ತದೋ ಗೊತ್ತಿಲ್ಲ. ನಮ್ಮ ಚೆನ್ನಮ್ಮಗ ಕಳ್ಸೋ ಸಲ್ಯಾಕಂತನ ಇಬ್ಬರು ಜೋರಾಗಿ ಜಗಳ ಆಡ್ಬಿಟ್ಟೆವು ನೋಡ್ರಿ. ನಾನು ನಮ್ಮ ತಂಗಿ ಇಬ್ಬರು ಇವತ್ತು ಇಬ್ಬರು ಫೋನ್ ಒಳಗೆ ಜಗಳ ಆಡ್ದೇವ್ರಿ. ಬೈಲಿಕತ್ತೋಡ್ರಿಕಿ, ನೀನು ಸುಮ್ಮನೆ ಹೇಳ್ತಿ ಬರ್ತೀನಿ ಬರ್ತೀನಿ ಅಂತೇಳಿ ಬಂದು ಇಲ್ಲ, ಏನಿಲ್ಲ ನಾನೇ ಬರ್ತೀನಿ ಯಾವಾಗ್ಲೂ ಅಂತೇಳಿ, ನೀನು ಯಾವಾಗ ಬಂದಿ ಅಂತೇಳಿ ನಾನು ರೀ ನಾನು ಬಂದಿನಂತ ಬಂದಿನಂತೇಳಿ ಆಕಿ ಇಬ್ಬರು ಕಲ್ತ ಜಗಳ ಆಡ್ಬಿಟ್ಟೆವು ನೋಡ್ರಿ ಫೋನ್ನಾಗ ಇವತ್ತು ಅಂತಂದ್ರೆ. ಅದ್ರ ಸಲ್ಯಾಕ ಆಕಿ ಕಳಿಸ್ಲಾಕ ನಾನು ಹೋಗ್ಬೇಕು ರೀ ಈ ಸರ್ತಿ. ಬೈಲಿಕತ್ತಾಳ್ರಿ ನಮ್ಮ ತಂಗಿ ಬಾ ಬಾ ಅಂತೇಳಿ ಕಿಸಿಂದ್ರ. ನಾನು ಬರ್ತೀನಿ ಯಾವಾಗ್ಲೂ, ಎದಕ್ಕರೆ ನೀವೇ ಬರಂಗಿಲ್ಲ ಬರಂಗಿಲ್ಲ ಅಂತ. ನಮ್ಮ ಸಮೃದ್ಧಿ ಸಣ್ಣಕಿದ್ದ ಸಲಕ್ಕೆ ನಾನು ಎಲ್ಲಿಗೂ ಹೋಗೇ ಇಲ್ಲರಿ ನಾನು ಇಷ್ಟು ದಿನನೂ. ಹಾಗಾಗಿ ಈ ಸರ್ತಿ ಹೋಗಿ ಬರ್ಬೇಕು ರೀ ನಮ್ಮ ಚೆನ್ನಮ್ಮ ಕಳ್ಸಕ್ಕಂಥೇಳಿ ಹೋಗ್ಬಿಟ್ಟು ಬರ್ತೀನಿ ರೀ. ಬರ್ತೀನಿ ತಗೋವ ಅಂತ ಹೇಳಿದ್ರಿ ಲಾಸ್ಟಿಗೆ ಅದ್ರ ಸಲ್ಯಾಕ ರೀ. ಈಗ ಅಂತಂದ್ರೆ ಸದ್ಯಕ್ಕೆ ಕಲಬುರ್ಗಿಗೆ ರೆಡಿಯಾಗಿ ನೋಡ್ರಿ. ನಮ್ಮ ಸಮೃದ್ಧಿ ರೆಡಿಗಳು ನೋಡ್ರಿ ಕಲಬುರ್ಗಿಗೆ. ಈಗ ಮೊದ್ಲ ಈಗ ನೋಡು ಕಲಬುರ್ಗಿಗೆ ಹೋಗಿ ಬರ್ತೀವಿ. ಹೋಗಿ ಬಂದ ಚೆನ್ನಮ್ಮಗೆ ಬಿಡಕ್ಕೆ ಇನ್ನೇನು ಸಾಲಿ ಚಾಲೂ ಆಗ್ಯಾವಂತ್ರಿ, ಅದಕ್ಕೆ ಏನು ಹೋಗ್ಬೇಕು ಗೊತ್ತಿಲ್ಲ ರೀ. ಆಕಿಗಿನ ಒಂದು ದಿವ್ಸ ಹೋಗಿ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ ರೀ. ಸುಮ್ಮನೆ ನಮ್ಮ ತಂಗಿ ಬೈಯಕತ್ತಾಳ, ಅದಕ್ಕೆ ಒಂದಿನ ಹೋಗಿಸಿಂದ್ರ ಬಿಟ್ಟು ಒಂದು ರಾತ್ರಿ ಇದ್ದ ಬಂದ್ಬಿಡ್ತೀನಿ ರೀ.